ಬ್ರೇಕ್ ನಂತರ ಮತ್ತೆ ಸ್ವಾಗತ. ವಸತಿ ಶಾಲೆಯಲ್ಲಿ ಮೇಷ್ಟ್ರಾದರು ಸಿಎಂ siddaramaiah. ಮಕ್ಕಳಿಗೆ ಬಸವಣ್ಣನವರ ಮಹತ್ವ ತಿಳಿಸಿಕೊಟ್ಟಿದ್ದಾರೆ ಮುಖ್ಯಮಂತ್ರಿಗಳು. ನೋಡಿ, siddaramaiah ನವರು ಗಮನ ಸೆಳೆಯೋದು ಬಹಳ ಕಾರಣಗಳಿಂದ. ಅದರಲ್ಲೂ ಅವಾಗವಾಗ ಅವರು ಮೇಷ್ಟ್ರಾಗ್ತಾನೆ ಇರ್ತಾರೆ. ಸದನದಲ್ಲೂ ಕೂಡ ಮೇಷ್ಟ್ರಾದಂಥ ಉದಾಹರಣೆಗಳಿದ್ದಾವೆ. ಸಂಧಿ ಸಮಾಸಗಳನ್ನು ತಿಳಿಸಿದ್ದು. ಈಗ ನೋಡಿ, ಚಾಮರಾಜಪೇಟೆಯ ವಸತಿ ಶಾಲೆ ಮಕ್ಕಳ ಜೊತೆ ಮಾತುಕತೆ ನಡೆಸ್ತಾ ಬಸವಣ್ಣನವರ ವಿಚಾರಧಾರೆಗಳನ್ನು ತಿಳಿಸಿದ್ದಾರೆ. ಮೊರಾರ್ಜಿ ದೇಸಾಯಿ ವಸತಿ ಶಾಲೆಗೆ ದಿಢೀರ್ ಭೇಟಿ ಕೊಟ್ಟು ಪರಿಶೀಲನೆ ನಡೆಸಿದರು. ಆ ಸಂದರ್ಭದಲ್ಲಿ ಮಕ್ಕಳ ಜೊತೆ ಮಾತುಕತೆ ನಡೆಸಿದರು. ಶಾಲಾ ಕೊಠಡಿಯನ್ನು ಪರಿಶೀಲನೆ ಮಾಡಿದರು, ಸಮಾಲೋಚನೆ ನಡೆಸಿದರು ಸ್ಟೂಡೆಂಟ್ಸ್ ಜೊತೆಗೆ. ಸಿಎಂಗೆ ಸಚಿವ ಎಚ್ ಸಿ ಮಹದೇವಪ್ಪ ಸೇರಿ ಅಧಿಕಾರಿಗಳು ಸಾಥ್ ಕೊಟ್ಟರು. ಈ ಸಂದರ್ಭದಲ್ಲಿ ಬಸವಣ್ಣನವರ ಆಚಾರ ವಿಚಾರ, ತತ್ವ, ಆದರ್ಶಗಳು, ಅವರ ಆ ಒಂದು ಕಾರ್ಯವೈಖರಿ ಹೇಗಿತ್ತು, ಆ ಒಂದು ಹಿಂದಿನ ಶತಮಾನದಲ್ಲಿ ವಚನ ಸಾಹಿತ್ಯ, ಅವರ ಕೊಡುಗೆಯನ್ನು ಸಮಾಜಕ್ಕೆ, ಜಾತಿ ವ್ಯವಸ್ಥೆ, ವರ್ಣ ಪದ್ಧತಿಗೆ ಹೇಗೆ ಅವರು ನಿರ್ಮೂಲನೆ ಮಾಡಿದರು, ಯಾವ ರೀತಿ ಸುಧಾರಣೆಯನ್ನು ತಂದರು, ಇದೆಲ್ಲವನ್ನು ಕೂಡ ಮಕ್ಕಳಿಗೆ ತಿಳಿಸಿಕೊಟ್ರು. ಮತ್ತು ಮಕ್ಕಳನ್ನು ಕೂಡ ಕೆಲವೊಂದಿಷ್ಟು ಪ್ರಶ್ನೆಗಳನ್ನು ಕೇಳಿದರು. ಅಂದರೆ ಮಕ್ಕಳಲ್ಲಿ ಮಕ್ಕಳಾಗಿ ಬೆರೆತು ಈ ಸಂದರ್ಭದಲ್ಲಿ ಮುಖ್ಯಮಂತ್ರಿ siddaramaiah ನವರು ಮೇಷ್ಟ್ರಾದರು ಕೆಲ ಕಾಲ.
ರ್ಯಾಂಕಲ್ಲಿ ಎಂಟುನೂರು ಶಾಲೆಗಳಲ್ಲಿ ನಲವತ್ಮೂರನೇ ರ್ಯಾಂಕ್ ಇದೆ ಸರ್ ನಮ್ಮ ಶಾಲೆ. ಕ್ರೈಸ್ಟ್ ಶಾಲೆ. ಕ್ರೈಸ್ಟ್ ಶಾಲೆ. ಲಾಸ್ಟ್ ಟೈಮು ಎಲ್ಲರೂ ಡಿಸ್ಟಿಂಕ್ಷನ್ ಫಸ್ಟ್ ಕ್ಲಾಸ್, ಒಬ್ಬರು ಮಾತ್ರ ಸೆಕೆಂಡ್ ಕ್ಲಾಸ್. ರ್ಯಾಂಕಲ್ಲಿ ಎಂಟುನೂರು ಶಾಲೆಗಳಲ್ಲಿ ನಲವತ್ಮೂರನೇ ರ್ಯಾಂಕ್ ಇದೆ ಸರ್ ನಮ್ಮ ಶಾಲೆ. ಕ್ರೈಸ್ಟ್ ಶಾಲೆ. ಕ್ರೈಸ್ಟ್ ಶಾಲೆ. ಲಾಸ್ಟ್ ಟೈಮು ಎಲ್ಲರೂ ಡಿಸ್ಟಿಂಕ್ಷನ್ ಫಸ್ಟ್ ಕ್ಲಾಸ್, ಒಬ್ಬರು ಮಾತ್ರ ಸೆಕೆಂಡ್ ಕ್ಲಾಸ್.
ಚಾರ್ಜ್ ಖಾಲಿ ಅಣ್ಣ, ನಾನೇನು ಮಾಡಲಿ? ಅಣ್ಣ ಸ್ವಲ್ಪ ಹಿಂದೆ ಅಣ್ಣ. ನೀನೇ ಹಾಕು, ನೀನೇ ಹಾಕು, ನಂದು ಆಯ್ತು, ಮುಗೀತದೆ.
ಮಲ್ಲಿ ಹಿಂದೆ ಬಾ, ಮಲ್ಲಿ ಹಿಂದೆ ಬಾ, ಮಲ್ಲಿ ಹಿಂದೆ ಬಾರಮ್ಮ.
ನಂದೇ ಆಫ್ ಆಯ್ತು, ಚಾರ್ಜ್ ಖಾಲಿ.